Kalaburagi ಯಲ್ಲಿ ಚಿನ್ನದ ಅಂಗಡಿ ದರೋಡೆ ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನಕ್ಕೆ ಕನ್ನ ಹಾಕುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನಷ್ಟು ಅಪ್ಡೇಟ್ಗಳು ಲಭ್ಯ ಆಗ್ತಾ ಇದೆ. ದರೋಡೆಯ ಬಳಿಕ ಕಳ್ಳರು ಎಸ್ಕೇಪ್ ಆಗಿರುವಂತಹ ದೃಶ್ಯ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಸಿಸಿಟಿವಿ ದೃಶ್ಯಗಳ ಲಭ್ಯ ಆಗಿರುವಂತದ್ದು. ಈ ದೃಶ್ಯಗಳನ್ನ ಆಧರಿಸಿ ತನಿಖೆಯನ್ನ ಈಗಾಗಲೇ ಪೊಲೀಸರು ಚುರುಕುಗೊಳಿಸಿದ್ದಾರೆ. ಅಷ್ಟೊಂದು ಜನ ಇರ್ತಾರೆ, ಹಾಡ ಹಗಲೇ ಬಂದಿದ್ದಾರೆ, ಗನ್ ತೋರಿಸಿದ್ದಾರೆ, ವೆಪನ್ ತೋರಿಸಿದ್ದಾರೆ, ಕೆಜಿಗಟ್ಟಲೆ ಚಿನ್ನವನ್ನ ಕದ್ದು ಪರಾರಿಯಾಗಿದ್ದಾರೆ. Kalaburagi ಯಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಅನ್ನುವಂಥದ್ದೇ ಈಗ ಪ್ರಶ್ನೆಗೆ ಕಾರಣ ಆಗ್ತಾ ಇದೆ. ಮೇಲಿಂದ ಮೇಲೆ ಇಂಥ ಪ್ರಕರಣಗಳಲ್ಲಿ ಆಗ್ತಾ ಇದೆ. ಬ್ಯಾಂಕ್ ದರೋಡೆ ಮಾಡ್ತಾರೆ, ಗನ್ ತೋರಿಸಿ ಚಿನ್ನದ ಅಂಗಡಿಯನ್ನ ರಾಬರಿ ಮಾಡ್ತಾರೆ. ಏನಾಗ್ತಾ ಇದೆ Kalaburagi ಯಲ್ಲಿ ನೋಡಿ ದೃಶ್ಯಗಳಲ್ಲಿ ಎಷ್ಟು ರಾಜಾರೋಷವಾಗಿ ಬರ್ತಾರೆ, ಎಷ್ಟು ರಾಜಾರೋಷವಾಗಿ ಹೋಗ್ತಾ ಇದ್ದಾರೆ. ಯಾರಿಗೂ ಯಾರು ಭಯನೇ ಇಲ್ಲ. ಸಿಸಿಟಿವಿ ದೃಶ್ಯವೊಂದರಲ್ಲಿ ದರೋಡೆಕೋರರ ಓಡಾಟದ ಸೆರೆಯಾಗಿರೋದು. ಸರಾಫ್ ಬಜಾರ್ನಿಂದ ನಡೆದುಕೊಂಡು ಹೋಗಿರುವ ದೃಶ್ಯ ಅಲ್ಲಿ ಸೆರೆಯಾಗಿದೆ. ಇವರು ಎಷ್ಟು ಕಾಮಾಗಿ ಬರ್ತಾರೆ, ಎಷ್ಟು ರಾಜಾರೋಷವಾಗಿ ಓಡಾಡ್ತಾರೆ, ಇವೆಲ್ಲವನ್ನು ಗಮನಿಸಿದ್ರೆ ಇದು ಯಾವ ರೀತಿ ಅವರು ಪ್ರೀ ಪ್ಲಾನ್ ಮಾಡ್ಕೊಂಡಿದ್ರು ಅನ್ನುವಂಥದ್ದು ಗೊತ್ತಾಗುತ್ತೆ. ಯಾವ ರೀತಿ ಮೊದಲು ಇವರು ವಾಚ್ ಮಾಡಿದ್ರು ಆ ಒಂದು ಜ್ಯುವೆಲರಿ ಶಾಪ್ ಅನ್ನ ಅನ್ನುವಂಥದ್ದು ಗೊತ್ತಾಗುತ್ತೆ. ತಹಸೀಲ್ದಾರ್ ಕಚೇರಿಯವರೆಗೆ ನಡೆದುಕೊಂಡು ಹೋಗ್ತಾರೆ ಈ ಕಳ್ಳರು. ಇನ್ನ ಸಿಸಿಟಿವಿ ದೃಶ್ಯ 2ರಲ್ಲಿ ಆಟೋ ಹತ್ತಿ ಹೋಗಿದ್ದಾರೆ ಖದೀಮರು. ಬಸ್ ಸ್ಟ್ಯಾಂಡ್ ತನಕ ಆಟೋದಲ್ಲಿ ಈ ದರೋಡೆಕೋರರು ಹೋಗ್ತಾರೆ. ಇನ್ನ ಸಿಸಿಟಿವಿ ದೃಶ್ಯ 3ರಲ್ಲಿ ಆಟೋದಿಂದ ಕೆಳಗಿಳಿಯುವಂತಹ ದೃಶ್ಯ, ಆಟೋದಿಂದ ಕೆಳಗಿಳಿದು ಬಸ್ ಸ್ಟ್ಯಾಂಡ್ ಒಳಗೆ ಹೋಗಿದ್ದಾರೆ. ಸಿಸಿಟಿವಿ ದೃಶ್ಯ 4ರಲ್ಲಿ ಬಸ್ ಸ್ಟ್ಯಾಂಡ್ ಒಳಗೆ ಎಂಟ್ರಿ ಕೊಡ್ತಾರೆ, ಬ್ಯಾಗ್ ಹಾಕೊಂಡು ಬಸ್ಸಲ್ಲಿ ಖದೀಮರು ಎಸ್ಕೇಪ್ ಆಗ್ತಾರೆ. ಸೊ 4 ದೃಶ್ಯಗಳನ್ನ ನಿಮ್ಮ ಮುಂದೆ ಇಡ್ತೀವಿ ವೀಕ್ಷಕರೇ ನಾವೀಗ. ದೃಶ್ಯ ನಂಬರ್ 1, ಆ ದೃಶ್ಯ ನಂಬರ್ 1ರಲ್ಲಿ ಏನಿದೆ, ದರೋಡೆಕೋರರು ಓಡಾಡ್ತಾ ಇರುವಂಥದ್ದು ಇದೆ, ತಾವು ಗಮನಿಸ್ತಾ ಇದ್ದೀರಿ. ಸರಾಫ್ ಬಜಾರ್ನಿಂದ ನಡ್ಕೊಂಡು ಹೋಗಿರುವಂಥ ದೃಶ್ಯವನ್ನ ತಾವು ಗಮನಿಸ್ತಾ ಇದ್ದೀರಿ. ಇವರು ತಹಸೀಲ್ದಾರ್ ಕಚೇರಿವರೆಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ ಈ ಕಳ್ಳರು. ಇನ್ನ ಸಿಸಿಟಿವಿ ದೃಶ್ಯ ನಂಬರ್ 2ರಲ್ಲಿ ನೀವೇನ್ ನೋಡ್ತಾ ಇದ್ದೀರಿ, ಆಟೋ ಹತ್ಕೊಂಡು ಹೋಗ್ತಾರೆ ಖದೀಮರು. ಆ ದೃಶ್ಯ ನಂಬರ್ 3ರಲ್ಲಿ ಆಟೋ ಹತ್ಕೊಂಡು ಓಡಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಬ್ಯಾಗ್ ಹಾಕೊಂಡು ಯಾವ ರೀತಿ ಅವರು ಕನ್ನ ಹಾಕಿದ್ದಾರೆ, ಆ ಜ್ಯುವೆಲರಿ ಶಾಪ್ಗೆ ಯಾವ ರೀತಿ ಬಂದಿದ್ದಾರೆ, ಇದನ್ನ ದೃಶ್ಯ ನಂಬರ್ 2ರಲ್ಲಿ ಗಮನಿಸ್ತಾ ಇದ್ದೀರಿ. ದೃಶ್ಯ ನಂಬರ್ 3ರಲ್ಲಿ ಆಟೋ ಹತ್ಕೊಂಡು ಹೋಗ್ತಾ ಇರುವಂಥದ್ದು, ಬಸ್ ಸ್ಟ್ಯಾಂಡ್ಗೆ ಎಂಟ್ರಿ ಕೊಡೋದು. ಈ ರೀತಿ ಇವರ ಚಲನವಲನಗಳು ಈಗ ರೆಕಾರ್ಡ್ ಆಗಿದೆ. ಈಗ ಪೊಲೀಸರು ಇದೇ ಫುಟೇಜ್ಗಳ ಆಧಾರದ ಮೇಲೆ ತನಿಖೆಯನ್ನ ಇನ್ನಷ್ಟು ಚುರುಕುಗೊಳಿಸಿದ್ದಾರೆ.
Kalaburagi ಯಲ್ಲಿ ಚಿನ್ನದ ಅಂಗಡಿ ದರೋಡೆ ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನಕ್ಕೆ ಕನ್ನ ಹಾಕುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನಷ್ಟು ಅಪ್ಡೇಟ್ಗಳು ಲಭ್ಯ ಆಗ್ತಾ ಇದೆ. ದರೋಡೆಯ ಬಳಿಕ ಕಳ್ಳರು ಎಸ್ಕೇಪ್ ಆಗಿರುವಂತಹ ದೃಶ್ಯ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಸಿಸಿಟಿವಿ ದೃಶ್ಯಗಳ ಲಭ್ಯ ಆಗಿರುವಂತದ್ದು. ಈ ದೃಶ್ಯಗಳನ್ನ ಆಧರಿಸಿ ತನಿಖೆಯನ್ನ ಈಗಾಗಲೇ ಪೊಲೀಸರು ಚುರುಕುಗೊಳಿಸಿದ್ದಾರೆ. ಅಷ್ಟೊಂದು ಜನ ಇರ್ತಾರೆ, ಹಾಡ ಹಗಲೇ ಬಂದಿದ್ದಾರೆ, ಗನ್ ತೋರಿಸಿದ್ದಾರೆ, ವೆಪನ್ ತೋರಿಸಿದ್ದಾರೆ, ಕೆಜಿಗಟ್ಟಲೆ ಚಿನ್ನವನ್ನ ಕದ್ದು ಪರಾರಿಯಾಗಿದ್ದಾರೆ. Kalaburagi ಯಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಅನ್ನುವಂಥದ್ದೇ ಈಗ ಪ್ರಶ್ನೆಗೆ ಕಾರಣ ಆಗ್ತಾ ಇದೆ. ಮೇಲಿಂದ ಮೇಲೆ ಇಂಥ ಪ್ರಕರಣಗಳಲ್ಲಿ ಆಗ್ತಾ ಇದೆ. ಬ್ಯಾಂಕ್ ದರೋಡೆ ಮಾಡ್ತಾರೆ, ಗನ್ ತೋರಿಸಿ ಚಿನ್ನದ ಅಂಗಡಿಯನ್ನ ರಾಬರಿ ಮಾಡ್ತಾರೆ. ಏನಾಗ್ತಾ ಇದೆ Kalaburagi ಯಲ್ಲಿ ನೋಡಿ ದೃಶ್ಯಗಳಲ್ಲಿ. ಎಷ್ಟು ರಾಜಾರೋಷವಾಗಿ ಬರ್ತಾರೆ, ಎಷ್ಟು ರಾಜಾರೋಷವಾಗಿ ಹೋಗ್ತಾ ಇದ್ದಾರೆ. ಯಾರಿಗೂ ಯಾರು ಭಯನೇ ಇಲ್ಲ. ಸಿಸಿಟಿವಿ ದೃಶ್ಯವೊಂದರಲ್ಲಿ ದರೋಡೆಕೋರರ ಓಡಾಟದ ಸೆರೆಯಾಗಿರೋದು. ಸರಾಫ್ ಬಜಾರ್ನಿಂದ ನಡೆದುಕೊಂಡು ಹೋಗಿರುವ ದೃಶ್ಯ ಅಲ್ಲಿ ಸೆರೆಯಾಗಿದೆ. ಇವರು ಎಷ್ಟು ಕಾಮಾಗಿ ಬರ್ತಾರೆ, ಎಷ್ಟು ರಾಜಾರೋಷವಾಗಿ ಓಡಾಡ್ತಾರೆ, ಇವೆಲ್ಲವನ್ನು ಗಮನಿಸಿದ್ರೆ ಇದು ಯಾವ ರೀತಿ ಅವರು ಪ್ರೀ ಪ್ಲಾನ್ ಮಾಡ್ಕೊಂಡಿದ್ರು ಅನ್ನುವಂಥದ್ದು ಗೊತ್ತಾಗತ್ತೆ. ಯಾವ ರೀತಿ ಮೊದಲು ಇವರು ವಾಚ್ ಮಾಡಿದ್ರು ಆ ಒಂದು ಜ್ಯುವೆಲರಿ ಶಾಪನ್ನ ಅನ್ನುವಂಥದ್ದು ಗೊತ್ತಾಗತ್ತೆ. ತಹಸೀಲ್ದಾರ್ ಕಚೇರಿಯವರೆಗೆ ನಡೆದುಕೊಂಡು ಹೋಗ್ತಾರೆ ಈ ಕಳ್ಳರು. ಇನ್ನ ಸಿಸಿಟಿವಿ ದೃಶ್ಯ 2ರಲ್ಲಿ ಆಟೋ ಹತ್ತಿ ಹೋಗಿದ್ದಾರೆ ಖದೀಮರು. ಬಸ್ ಸ್ಟ್ಯಾಂಡ್ ತನಕ ಆಟೋದಲ್ಲಿ ಈ ದರೋಡೆಕೋರರು ಹೋಗ್ತಾರೆ. ಇನ್ನ ಸಿಸಿಟಿವಿ ದೃಶ್ಯ 3ರಲ್ಲಿ ಆಟೋದಿಂದ ಕೆಳಗಿಳಿಯುವಂತಹ ದೃಶ್ಯ. ಆಟೋದಿಂದ ಕೆಳಗಿಳಿದು ಬಸ್ ಸ್ಟ್ಯಾಂಡ್ ಒಳಗೆ ಹೋಗಿದ್ದಾರೆ. ಸಿಸಿಟಿವಿ ದೃಶ್ಯ 4ರಲ್ಲಿ ಬಸ್ ಸ್ಟ್ಯಾಂಡ್ ಒಳಗೆ ಎಂಟ್ರಿ ಕೊಡ್ತಾರೆ, ಬ್ಯಾಗ್ ಹಾಕೊಂಡು ಬಸ್ಸಲ್ಲಿ ಖದೀಮರು ಎಸ್ಕೇಪ್ ಆಗ್ತಾರೆ. ಸೊ 4 ದೃಶ್ಯಗಳನ್ನ ನಿಮ್ಮ ಮುಂದೆ ಇಡ್ತೀವಿ ವೀಕ್ಷಕರ ನಾವೀಗ. ದೃಶ್ಯ ನಂಬರ್ 1. ಆ ದೃಶ್ಯ ನಂಬರ್ 1ರಲ್ಲಿ ಏನಿದೆ? ದರೋಡೆಕೋರರು ಓಡಾಡ್ತಾ ಇರುವಂಥದ್ದು ಇದೆ, ತಾವು ಗಮನಿಸ್ತಾ ಇದ್ದೀರಿ. ಸರಾಫ್ ಬಜಾರ್ನಿಂದ ನಡ್ಕೊಂಡು ಹೋಗಿರುವಂಥ ದೃಶ್ಯವನ್ನ ತಾವು ಗಮನಿಸ್ತಾ ಇದ್ದೀರಿ. ಇವರು ತಹಸೀಲ್ದಾರ್ ಕಚೇರಿವರೆಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ ಈ ಕಳ್ಳರು. ಇನ್ನ ಸಿಸಿಟಿವಿ ದೃಶ್ಯ ನಂಬರ್ 2ರಲ್ಲಿ ನೀವೇನ್ ನೋಡ್ತಾ ಇದ್ದೀರಿ? ಆಟೋ ಹತ್ಕೊಂಡು ಹೋಗ್ತಾರೆ ಖದೀಮರು. ಆ ದೃಶ್ಯ ನಂಬರ್ 3ರಲ್ಲಿ ಆಟೋ ಹತ್ಕೊಂಡು ಓಡಾಡ್ತಾ ಇದ್ದಾರೆ.
ನೋಡಿ, ಅಲ್ಲಿ ಬ್ಯಾಗ್ ಹಾಕೊಂಡು ಯಾವ ರೀತಿ ಅವರು ಕನ್ನ ಹಾಕಿದ್ದಾರೆ, ಆ ಜ್ಯುವೆಲರಿ ಶಾಪ್ಗೆ ಯಾವ ರೀತಿ ಬಂದಿದ್ದಾರೆ, ಇದನ್ನ ದೃಶ್ಯ ನಂಬರ್ 2ರಲ್ಲಿ ಗಮನಿಸ್ತಾ ಇದ್ದಾರೆ. ದೃಶ್ಯ ನಂಬರ್ 3ರಲ್ಲಿ ಆಟೋ ಹತ್ಕೊಂಡು ಹೋಗ್ತಾ ಇರುವಂಥದ್ದು, ಬಸ್ ಸ್ಟ್ಯಾಂಡ್ಗೆ ಎಂಟ್ರಿ ಕೊಡೋದು. ಈ ರೀತಿ ಇವರ ಚಲನವಲನಗಳು ಈಗ ರೆಕಾರ್ಡ್ ಆಗಿದೆ. ಈಗ ಪೊಲೀಸರು ಇದೇ ಫುಟೇಜ್ಗಳ ಆಧಾರದ ಮೇಲೆ ತನಿಖೆಯನ್ನ ಇನ್ನಷ್ಟು ಚುರುಕುಗೊಳಿಸಿದ್ದಾರೆ. ಕಲಬುರಗಿಯಲ್ಲಿ ಚಿನ್ನದ ಅಂಗಡಿ ದರೋಡೆ ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನಕ್ಕೆ ಕನ್ನ ಹಾಕುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನಷ್ಟು ಅಪ್ಡೇಟ್ಗಳು ಲಭ್ಯ ಆಗ್ತಾ ಇದೆ. ದರೋಡೆಯ ಬಳಿಕ ಕಳ್ಳರು ಎಸ್ಕೇಪ್ ಆಗಿರುವಂತಹ ದೃಶ್ಯ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಸಿಸಿಟಿವಿ ದೃಶ್ಯಗಳ ಲಭ್ಯ ಆಗಿರುವಂತದ್ದು. ಈ ದೃಶ್ಯಗಳನ್ನ ಆಧರಿಸಿ ತನಿಖೆಯನ್ನ ಈಗಾಗಲೇ ಪೊಲೀಸರು ಚುರುಕುಗೊಳಿಸಿದ್ದಾರೆ. ಅಷ್ಟೊಂದು ಜನ ಇರ್ತಾರೆ, ಹಾಡ ಹಗಲೇ ಬಂದಿದ್ದಾರೆ, ಗನ್ ತೋರಿಸಿದ್ದಾರೆ, ವೆಪನ್ ತೋರಿಸಿದ್ದಾರೆ, ಕೆಜಿಗಟ್ಟಲೆ ಚಿನ್ನವನ್ನ ಕದ್ದು ಪರಾರಿಯಾಗಿದ್ದಾರೆ. ಕಲಬುರಗಿಯಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಅನ್ನುವಂಥದ್ದೇ ಈಗ ಪ್ರಶ್ನೆಗೆ ಕಾರಣ ಆಗ್ತಾ ಇದೆ. ಮೇಲಿಂದ ಮೇಲೆ ಇಂಥ ಪ್ರಕರಣಗಳಲ್ಲಿ ಆಗ್ತಾ ಇದೆ. ಬ್ಯಾಂಕ್ ದರೋಡೆ ಮಾಡ್ತಾರೆ, ಗನ್ ತೋರಿಸಿ ಚಿನ್ನದ ಅಂಗಡಿಯನ್ನ ರಾಬರಿ ಮಾಡ್ತಾರೆ. ಏನಾಗ್ತಾ ಇದೆ ಕಲಬುರಗಿಯಲ್ಲಿ ನೋಡಿ ದೃಶ್ಯಗಳಲ್ಲಿ. ಎಷ್ಟು ರಾಜಾರೋಷವಾಗಿ ಬರ್ತಾರೆ, ಎಷ್ಟು ರಾಜಾರೋಷವಾಗಿ ಹೋಗ್ತಾ ಇದ್ದಾರೆ. ಯಾರಿಗೂ ಯಾರು ಭಯನೇ ಇಲ್ಲ. ಸಿಸಿಟಿವಿ ದೃಶ್ಯವೊಂದರಲ್ಲಿ ದರೋಡೆಕೋರರ ಓಡಾಟದ ಸೆರೆಯಾಗಿರೋದು. ಸರಾಫ್ ಬಜಾರ್ನಿಂದ ನಡೆದುಕೊಂಡು ಹೋಗಿರುವ ದೃಶ್ಯ ಅಲ್ಲಿ ಸೆರೆಯಾಗಿದೆ. ಇವರು ಎಷ್ಟು ಕಾಮಾಗಿ ಬರ್ತಾರೆ, ಎಷ್ಟು ರಾಜಾರೋಷವಾಗಿ ಓಡಾಡ್ತಾರೆ, ಇವೆಲ್ಲವನ್ನು ಗಮನಿಸಿದ್ರೆ ಇದು ಯಾವ ರೀತಿ ಅವರು ಪ್ರೀ ಪ್ಲಾನ್ ಮಾಡ್ಕೊಂಡಿದ್ರು ಅನ್ನುವಂಥದ್ದು ಗೊತ್ತಾಗುತ್ತೆ. ಯಾವ ರೀತಿ ಮೊದಲು ಇವರು ವಾಚ್ ಮಾಡಿದ್ರು ಆ ಒಂದು ಜ್ಯುವೆಲರಿ ಶಾಪ್ ಅನ್ನ ಅನ್ನುವಂಥದ್ದು ಗೊತ್ತಾಗುತ್ತೆ. ತಹಸೀಲ್ದಾರ್ ಕಚೇರಿಯವರೆಗೆ ನಡೆದುಕೊಂಡು ಹೋಗ್ತಾರೆ ಈ ಕಳ್ಳರು. ಇನ್ನ ಸಿಸಿಟಿವಿ ದೃಶ್ಯ 2ರಲ್ಲಿ ಆಟೋ ಹತ್ತಿ ಹೋಗಿದ್ದಾರೆ ಖದೀಮರು. ಬಸ್ ಸ್ಟ್ಯಾಂಡ್ ತನಕ ಆಟೋದಲ್ಲಿ ಈ ದರೋಡೆಕೋರರು ಹೋಗ್ತಾರೆ. ಇನ್ನ ಸಿಸಿಟಿವಿ ದೃಶ್ಯ 3ರಲ್ಲಿ.